ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ರ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ಬಿಗ್ ಬಾಸ್ ಸೀಸನ್ 12 ರಕ್ಷಿತ್ ಅವರ ಕುರಿತು ಒಂದಿಷ್ಟು ಮಾತಾಡ್ತಾ ಹೋಗೋಣ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸುದೀಪ್ ಸರ್ ಅವರು ನಾರದ ಮುನಿಗಳಾಗ್ಬಿಟ್ರು ಅಂತ ಅನಿಸುತ್ತೆ. ಯಾಕಂದಪ್ಪ ಅಂತಂದರೆ, ಸೀಕ್ರೆಟ್ ರೂಮಲ್ಲಿ ಒಂದು ಅಚಾನಕ್ಕಾಗಿ ಇರತಕ್ಕಂಥ ಒಂದು ವಿಷಯನ ಇಟ್ಕೊಂಡು ನಾನು ಇಲ್ಲದೆ ಮನೆ ಲವಲವಿಕೆನೇ ಕಾಣ್ತಾ ಇಲ್ಲ ಅಂತೇಳಿ ತಿಳಿಸ್ತಾರೆ ರಕ್ಷಿತ್ ಅವರು. ಈ ಮಾತನ್ನ ತಗೊಂಬಂದ್ಕಾಸಿ ಸ್ಪರ್ಧಿಗಳೊಟ್ಟಿಗೆ ಹೇಳ್ಬಿಡ್ತಾರೆ, ರಕ್ಷಿತ್ ಅವರಿಲ್ಲದೆ ಮನೆ ಲವಲವಿಕೆಯಿಂದ ಇಲ್ಲ ಅಂತೇಳಿ. ಎಷ್ಟು ಮಂದಿ ಒಪ್ತೀರಿ ನೀವು ಅಂತೇಳಿ ಕೇಳ್ತಾರೆ ಸುದೀಪ್ ಸರ್ ಅವರು. ಸೊ ಈ ಒಂದು ಪ್ರಶ್ನೆಗೆ ಎಲ್ಲರೂ ಸೇರ್ಕೊಂಡು ಅವಳಿಲ್ಲದೆ ಲವಲವಿಕೆ ಎಲ್ಲ ಎಲ್ಲನೂ ನಡೀತಾ ಇದೆ ಅಂತೇಳಿ ಎಲ್ಲರೂ ಕೈಗೊಂದು ಕೈಗೊಂದು ಸೇರಿಸಿ ಪಳ್ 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 ಅಂತ ಹೊಡೆದ್ರು. ಈ ಒಂದು ತಂದಿಡೋ ಕಾರ್ಯಕ್ರಮವನ್ನು ಯಾವಾಗಿಂದ ಕಲ್ಕೊಂಡ್ರು ಸುದೀಪ್ ಸರ್ ಅವರು ಅಂತ ಹೆವಿ ಕನ್ಫ್ಯೂಷನ್ ಆಗ್ತಾ ಇದೆ ನನಗೆ. ಎಲ್ಲರೂ ಸೇರಿಕೊಂಡು ಒಳಗೊಳಗನೆ ಕುತಂತ್ರ ಮಾಡಿ ಆಟ ಆಡ್ತಿರುವಾಗ ನೇರ ದಿಟ್ಟ ನಿರಂತರವಾಗಿ ತನಗನ್ಸಿದ್ದನ್ನು ನೇರವಾಗಿ ಹೇಳ್ತಾರಲ್ಲ ಈ ರಕ್ಷಿತಾ ಅವರು, ಈ ಒಂದು ಮಾತು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ರಕ್ಷಿತಾ ಅವರ ಮೇನ್ ಪ್ರಾಬ್ಲಮ್ ಏನು ಅಂತಂತಂದರೆ, ಬೇರೆಯವರ ಅಭಿಪ್ರಾಯಗಳಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಈ ಒಂದು ತಪ್ಪನ್ನ ಕ್ಯಾಶುವಲ್ ಆಗಿ ತಗೊಂಡು ಅಡಾಪ್ಟ್ ಮಾಡಿಕೊಂಡು ಇಂಪ್ರೂವ್ ಮಾಡಿಕೊಂಡು ಆಟದಲ್ಲಿ ತನ್ನ ತಪ್ಪನ್ನ ಒಪ್ಕೊಂಡ್ಬಿಟ್ನಪ್ಪ ಅಂತಂದರೆ ಆಯಿತು, ನಾನು ತಪ್ಪೇ ಮಾಡಿಲ್ಲ, ಅದಂಗೆ ಇದಂಗೆ ಅಂತೇಳಿ ವಾದ ಮಾಡ್ತಾಳೆ ನೋಡಿ. ಇದೇ ಒಂದು ಪ್ರಾಬ್ಲಮ್ಮು ರಕ್ಷಿತ್ ಅವರಿಗೆ ಮುಳುವಾಗ್ಬೋದು. ಈ ಒಂದು ಪ್ರಾಬ್ಲಮ್ನ ಆದಷ್ಟು ಬೇಗ ಕಂಡುಕೊಂಡು ಎಚ್ಚೆತ್ತುಕೊಂಡು ಆಟ ಮುಂದುವರಿಸಿದ್ನಪ್ಪ ಅಂತಂದರೆ ಕನಿಷ್ಠ ಪಕ್ಷ ಟಾಪ್ ಲೆವೆಲ್ಗಾದರೂ ಬಂದೇ ಬರ್ತಾಳೆ. ಇನ್ನು ಧ್ರುವಂತವರು ವಿಚಾರಕ್ಕೆ ಬರೋಣ. ಧ್ರುವಂತವರು ಒಂದು ಲೈನ ಮೆನ್ಷನ್ ಮಾಡುತ್ತಾರೆ, ಗಿಲ್ಲಿ ಜೊತೆ ಕಾವ್ಯ ಸ್ಪಂದನ ಇರೋದು ರಕ್ಷಿತಾಗೆ ತಗೊಳಕ್ಕಾಗ್ತಾ ಇಲ್ಲ. ಅಲ್ಲ, ನನಗೊಂದು ಡೌಟ್ ಹೊಡಿತಾ ಇದೆ, ಇವ್ರುಗಳ ಮಧ್ಯೆ ಏನಾದರೂ ಒಂದು ಟ್ರಯಂಗಲ್ ಲವ್ ಸ್ಟೋರಿ ಏನಾದರೂ ನಡೀತಾ ಇದೆಯೇನಾ? ಸ್ಪಂದನೆಗೆ ರಕ್ಷಿತಾ ಕಂಡ್ರೆ ಆಗಲ್ಲ, ಕಾವ್ಯಗೂ ರಕ್ಷಿತಾ ಕಂಡ್ರೆ ಆಗಲ್ಲ, ರಕ್ಷಿತಾಗೆ ಇವರಿಬ್ಬರು ಕಂಡ್ರೂ ಆಗಲ್ಲ. ಮೊದಲೆಲ್ಲ ಗಿಲ್ಲಿ, ರಕ್ಷಿತಾ, ಕಾವ್ಯ ಇವ್ರ ಬಾಂಡಿಂಗು ಚೆನ್ನಾಗಿತ್ತು. ಈ ನಡುವೆ ಯಾಕೆ ಬಿರುಕಾಯ್ತು? ನನಗನ್ಸುತ್ತೆ ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ. ಈ ಒಂದು ವಿಚಾರವಾಗಿ ನಿಮಗೇನಾದರೂ ಗೊತ್ತಿದ್ನಪ್ಪ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದಂತೂ ನಿಜ, ಸ್ಪಂದನ ಕಾವ್ಯ ಅವರು ಜಪ ಮಾಡ್ತಾ ಇದ್ದಾರೆ ರಕ್ಷಿತಾ ಹೋಗಲಿ ಅಂತ. ಇಡೀ ಮನೆ ಕೂಡ ಜಪ ಮಾಡ್ತಾ ಇದೆ, ರಕ್ಷಿತಾ ಅವರು ಹೋದರೆ ಬೆಟರ್ ಆಗಿರುತ್ತೆ ಅಂತೇಳಿ. ರಕ್ಷಿತಾ ಅವರು ತನಗೋಸ್ಕರ ವೈಯಕ್ತಿಕವಾಗಿ ಏನಾದರೂ ಫೈಟ್ ಮಾಡ್ತಾಳಾ? No way. ಇವ್ರು ಫೈಟ್ ಮಾಡ್ತಾ ಇರೋದು ಬೇರೆಯವರ ಏಳಿಗೆಗೋಸ್ಕರ, ಬೇರೆಯವರು ಕ್ಯಾಪ್ಟನ್ ಆಗಲಿ ಅನ್ನೋದಕ್ಕೋಸ್ಕರ, ಬೇರೆಯವರು ಸೇವ್ ಆಗಲಿ ಅನ್ನೋದು ಉದ್ದೇಶನ ಇಟ್ಕೊಂಡು ಮಾತ್ರ ಫೈಟ್ ಮಾಡ್ತಾಳೆ ಹೊರತು ತಾನು ಸೇವ್ ಆಗಬೇಕು, ತಾನು ಮುಂದಕ್ಕೆ ಹೋಗ್ಬೇಕು, ತನಗೆ ಏನಾದರೂ ಸಿಗುತ್ತೆ ಅನ್ನೋ ವಿಚಾರ ಈ ಹುಡುಗಿಗೆ ಬರಂಗಿಲ್ಲ. ಅಭಿಗೋಸ್ಕರ ಜಗಳ ಮಾಡಿದ್ಲು, ಇಡೀ ಮನೆಯನ್ನ ಎದುರಾಕೊಂಡ್ಲು. ಆದ್ರೆ ಅಭಿ ಇವರನ್ನೇ ನಾಮಿನೇಟ್ ಮಾಡಿ ಮನೆಗೆ ಹೋದ. ಮಾಳನ್ನ ಸೇವ್ ಮಾಡ್ಬೇಕಂತ ಇಡೀ ಮನೆಯನ್ನ ಎದುರಾಕೊಂಡ್ಲು. ಆದ್ರೆ ಮಾಳು ರಕ್ಷಿತಾ ಪರವಾಗಿ ನಿಂತ್ಕೊಂಡ. ಡೇ 1 ಇಂದ ಹಿಡಿದು ಗಿಲ್ಲಿ ಪರವಾಗಿ, ಗಿಲ್ಲಿ ಪರವಾಗಿ, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಗಿಲ್ಲಿ ನೀ ಗೆಲ್ಲಬೇಕು ಅಂತೇಳಿ ಗಿಲ್ಲಿ ಜೊತೆಗೆ ಒಡನಾಟ ಆರಂಭಿಸಿದ್ಲು. ಸೀಕ್ರೆಟ್ ರೂಮಿಗೆ ಹೋಗಿ ಧ್ರುವನ್ ಜೊತೆ ವಾದ ಮಾಡಿದ್ಲು, ಗುದ್ದಾಡಿದ್ಲು, ಜಿದ್ದಿಗೆ ಬಿದ್ಲು ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ. ಆದ್ರೆ ಗಿಲ್ಲಿ ನೋಡಿದರೆ ಕಾವ್ಯಾಗೆ ಸಪೋರ್ಟ್ ಮಾಡಿ ರಕ್ಷಿತಾನೇ ತಪ್ಪು ಅಂತೇಳಿ ವಾದ ಮಾಡಿದ. ತನಗೋಸ್ಕರ ಅಲ್ಲದೆ ಬೇರೆಯವ್ರಿಗೋಸ್ಕರ ಇಷ್ಟೆಲ್ಲ ವಾದ ಮಾಡಿದ್ರೂ ಜನರಿಗೆ ನೆಮ್ಮದಿನೇ ಇಲ್ಲ. ಬೇರೊಬ್ಬರ ಯಶಸ್ಸನ್ನು ತನ್ನ ಯಶಸ್ಸು ಅಂತೇಳಿ ತಿಳ್ಕೊಳ್ಳೋದು ತಪ್ಪ.
ಬೇರೆಯವರು ಕ್ಯಾಪ್ಟನ್ ಆಗಲಿ ಅಂತೇಳಿ ಸಪೋರ್ಟ್ ಮಾಡೋದು ಸಹ ತಪ್ಪ. ಜನ ಯಾವುದಕ್ಕೂ ಸಹಿಸೋದಿಲ್ಲ. ಒಳ್ಳೇದು ಮಾಡಿದ್ರೂ ಆಡ್ಕೊಳ್ತಾರೆ, ಕೆಟ್ಟದ್ದು ಮಾಡಿದರೂ ಆಡ್ಕೊಳ್ತಾರೆ, ಸರಿ ಇದ್ದರೂ ಆಡ್ಕೊಳ್ತಾರೆ, ತಪ್ಪಿದ್ರೂ ಆಡ್ಕೊಳ್ತಾರೆ. ಒಟ್ಟಿನಲ್ಲಿ ಅವ್ರಿಗೆ ಗಾಸಿಪ್ ಬೇಕು. ಇಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮಗೆ ಏನು ಅನಿಸಿತು ಈ ಒಂದು ವಿಡಿಯೋದ ಕುರಿತು? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, thank you for watching. Thank you, bye.